ಪಕ್ಷಿದು ಚಿಲಿಪಿಲಿ ಸೌಂಡ್ ಅಂತೂ ಸೂಪರಾಗಿ ಇರುತ್ತೆ ಬೆಳಗ್ಗೆ. ನೋಡ್ರಿ ಫ್ರೆಂಡ್ಸ್, ಈ ಥರ ಕ್ಲೈಮೇಟ್ ನೋಡಿದರೆ ತುಂಬ ಖುಷಿಯಾಗುತ್ತೆ. ತೆಂಗಿನಕಾಯಿ ಬೆಳಗ್ಗೆ ಒಂದು ನಾಲ್ಕು ಹರಿದಿದ್ವಿ. ಇನ್ನು ಇದು ಚಿಕ್ಕದಾವ, ಮೇಲೆ ದಿನ ಚಿಕ್ಕದಾವ ನೋಡ್ಬೋದು ನೀವು. ಅಂದರೆ ನೀರು ಭಾಳ ಸ್ವೀಟ್ ಐತೆ ಇದ್ರದ್ದು. ಇಲ್ಲಿ ಒಂದೈತೆ ನೋಡ್ಬೋದು ನೀವು ಎಷ್ಟು ತೆಂಗಿನಕಾಯಿ ಆಗ್ಯಾವ. ನಮಗಂತೂ ಭಾಳ ಖುಷಿ ಆಗುತ್ತೆ. ಮನೆಗಾಗಿದ್ದು ಹಾಲು ತೆಂಗಿನಕಾಯಿ ಹಾಲು ಕುಡಿಬೇಕಂದ್ರೆ ಭಾಳ ಖುಷಿ ಆಗುತ್ತೆ. ಈಗ ಅಂತೂ ಇದ್ರದ್ದು ರೇಟ್ ಜಾಸ್ತಿ ಇದೆ. ಜಾಸ್ತಿ ಅಂದರೆ ಇಲ್ಲೇ ಸಿಕ್ಸ್ಟಿ ರುಪೀಸ್ಗೆ ಒಂದು ಸಿಗುತ್ತೆ. ಭಾಳ ಕಾಸ್ಟ್ಲಿ ಆಗಿದೆ. ಅಂದರೆ ದೇಹಕ್ಕೆ ತಂಪು, ಭಾಳ ಮಸ್ತ್ ರೀ ಇದು. ಹಾಗಾಗಿ ನಾವು ನಮಗಂತೂ ಭಾಳ ಖುಷಿ ಆಗ್ತಾಯಿದೆ. ಅಂದರೆ ಈಗ ಇದ್ದೀವಿ ನೋಮನ್.
ನಾನು ಏನು ಮಾಡಕತ್ತೀರಿ?
ನಾನು ಚಟ್ನಿ ಮಾಡಕತ್ತೀನಿ. ಟಮಾಟಿ ಹಣ್ಣು, ಮೆಣಸಿನ್ಕಾಯಿ
ಹ್ಞೂ ಹ್ಞೂ
ಹಾಕಿ
ಹ್ಞೂ
ಶೇಂಗಾದು ಚಟ್ನಿ ಮಾಡಕತ್ತೀನಿ.
ಚಟ್ನಿ.
ಹ್ಞೂ
ಕಿಚಡಿನ ತಿನ್ಬೇಕ್ರಿ.
ಕಿಚಡಿ ಮಾಡ್ತೀವಿ, ಕಿಚಡಿಯಾಗ ಚಟ್ನಿ ಮಾಡ್ತೀವಿ.
ಹ್ಞೂ ಹ್ಞೂ
ಕಿಚಡಿ ಚಟ್ನಿ ನಾಷ್ಟಕ್ಕೆ.
ಹ್ಞೂ ಹಾಂ.
ಮಧ್ಯಾಹ್ನಕ್ಕೆ ಅನ್ನ ಸಾರು ಮಾಡಬೇಕು.
ಹ್ಞೂ ಅನ್ನ ಸಾರು, ಅನ್ನ ಸಾರು, ಅನ್ನ ಸಾರು, ಅನ್ನ ಸಾರು.
ಹ್ಞೂ
ಚುಟುಕಿ ತೆಗೆದ ಹಿಡಿಗೆ ಅಂದರ.
ಕೊತ್ತಂಬರಿ ಹಾಕಬೇಕು. ಕೊತ್ತಂಬರಿ, ಬೆಳ್ಳುಳ್ಳಿ,
ಹ್ಞೂ
ಈರುಳ್ಳಿ ಎಲ್ಲ ಹಾಕಿ ಟಮಾಟಿ ಹಣ್ಣು.
ನೋಡ್ರಿ ಫ್ರೆಂಡ್ಸ್, ನಾ ಚಿಪ್ಸ್ ತಿನ್ನಕತ್ತೀನಿ ರೀ. ಬಸ್ನೇ ನಾನೇ.
ಅಬ್ಬೋ ಈ ಬುಂತಷ್ಟೇ ಮುತ್ತಾಡ್ಲಿಕತ್ತಾರೆ. ಬುಂಟು ತವರಕ್ಕ
ಹ್ಞೂ ಬುಲಾರ. ಹ್ಞೂ ಹ್ಞೂ
ಹುಣಸೆ ಹಣ್ಣು, ಬೆಳ್ಳುಳ್ಳಿ, ಇದು ಈರುಳ್ಳಿ ಇಷ್ಟು ಹಾಕಬೇಕು.
ಹ್ಞೂ
ಇದು ಕೊತ್ತಂಬರಿ. ಹ್ಞೂ ಇದು ಹುರಿಬೇಕು ಎಲ್ಲ ಎಣ್ಣೆ ಹಾಕಿ.
ಮಸಾಲೆ.
ಎಣ್ಣೆ ಹಾಕಿ ಹುರಿಬೇಕು. ಹ್ಞೂ ಹ್ಞೂ ಟಮಾಟೆ ಹಣ್ಣು, ಮೆಣಸಿನ್ಕಾಯಿ. ಹ್ಞೂ ಹುಣಸೆ ಹಣ್ಣು ಹಾಕ್ತಾರೆ ಅವರು. ಹುಣಸೆ ಹಣ್ಣು ಹಾಕಿ फिर पीस बघारे बाद फिर चटनी में बघारते। ठहरो ठहरो, ठहर आती थी ये कर ಇದು उतार ले दे। बिस्मिल्लाह।
ಅವ್ವನೇ ಚಟ್ನಿ ಬಂದಿನ.
हम्म हम्म बघारते चटनी। प्याज डाल रहा हूँ, फिराता हूँ।
ಫ್ರೆಂಡ್ಸ್ ನೋಡಿ, ಚಟ್ನಿ ರೆಡಿ ಆಗೈತ್ರಿ.
ಒಗ್ಗರಣೆ ಕೊಡಬೇಕು ಚಟ್ನಿಗೆ.
ಒಗ್ಗಿನ ಒಗ್ಗರಣೆ ಕೊಡ್ಬೇಕ್ರಿ ಚಟ್ನಿಗೆ.
ಒಗ್ಗರಣೆ,
ಇಲ್ಲಿ ನೋಡ್ರಿ, ಎಲ್ಲ ಇದು ಕೊತ್ತಂಬರಿ
ಕರಿಪತ್ತ,
ರೆಡಿ ಪಡ್ತೈತೆ ನೋಡ್ರಿ. ಇಲ್ಲಿ ಮೆಣಸಿನ್ಕಾಯ್ದು.
ಒಣ ಮೆಣಸಿನ್ಕಾಯಿ.
ಹ್ಞೂ
का ये कहाँ ಲೈಟರ್ का जीरा है, ಜೀರಿಗೆ ಸಾಸಿವೆ.
ಇದರ ಚಟ್ನಿ ಹಾಕ್ಯಾರ ನೋಡ್ರಿ ಫ್ರೆಂಡ್ಸ್. ಇದು ಪೂರ ಮಿಕ್ಸ್ ಮಾಡ್ಬೇಕು. ರೆಡಿ ಆಯ್ತ್ರಿ ಚಟ್ನಿ.
ಹ್ಞೂ, ರೆಡಿ ಆಯಿತು ಖಿಚಡಿ ಚಟ್ನಿಗಳು.
ರೆಡಿ ಆಯ್ತು ಖಿಚಡಿ ಚಟ್ನಿ.
ಹ್ಞೂ ಹ್ಞೂ ಚಲೋ ಚಲೋ.
ಏನೇನು ಮಾಡಿ ನಾಷ್ಟ?
ಇಡ್ಲಿ,
ಮತ್ತೆ
ಪೂರಿ ಚಟ್ನಿ.
ಅಷ್ಟ?
ಮಮ್ಮಿ, ನಾ ಮೀಶೋದಲ್ಲಿ ಇದು ತಂದು ನೋಡಿ ಸ್ಪೀಕರ್.
ಹಾಂ, ಏನದು?
ಅದು ಸ್ಪೀಕರ್ ಐತಿ ನೋಡಿ.
ಹಾಂ,
ಚಾಲ್ ಇದು ಒಂದು ಸ್ಪೀಕರ್.
ಈ ಥರ ಆರ್ಡ್ರ್ ಮಾಡಿರೇನು? ಬ್ಲೂಟೂತ್ ಆನ್ ಮಾಡಿ ಮಾಡಬೇಕಲ್ಲ.
ಲೋ ಲೋ ಬರಲ್ಲ.
ತಾ ಇಲ್ಲ ಮೈಕ್ ನೋಡೋಣ ಹೆಂಗಿದೆ quality. Mic mic hello hello hello. <laughs> ಹಾಂ, ಮಸ್ತ್ ಐತೆ.
Hello hello
ಇದ್ರದ್ದು ಈ ಥರ ಎಲ್ಲರ ಹ್ಯಾಂಗ್ ಮಾಡ್ಬೋದು ಇದು ಆರಾಮಾಗಿ, ಹೌದಿಲ್ಲ?
ಬರಲ್ಲ.
ಇಷ್ಟೆಲ್ಲ ಆರ್ಡ್ರ್ ಮಾಡ್ಯಾಳ ಮಗಳು. ಸೌಂಡ್ ಬರುತ್ತಾ?
ಬರ್ತೈತಿ.
ಮಾಡು.
ಹಲೋ ಫ್ರೆಂಡ್ಸ್, ಹೆಂಗಿದ್ದೀರಿ?
ಕೋನ್ಸ ಸಾಂಗ್ ಐತಿ? ಯಾವುದು ಹಾಡು ಬರಲ್ಲ ನಿನ್ಗೆ? ಹಾಂ,
ಆ नहीं, नीचे ट्रैक नीचे पूरा लास्ट ठीक रखता है।